ಎಲ್ಲಿಯ ತನಕ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ರೈತರಿಗೆ ಕಾವೇರಿ ಸಮಸ್ಯೆಯನ್ನು ಬಗೆಹರಿಸದ ಕೇಂದ್ರ ಸರ್ಕಾರಕ್ಕೆ.
ರೈತ ಹಿತರಕ್ಷಣಾ ಸಮಿತಿ ಹಾಗೂ ಎಲ್ಲ ಪ್ರಗತಿಪರ ಹೋರಾಟ ಸಂಘಟನೆಗಳು ಒಗ್ಗೂಡಿ ಕಾವೇರಿ ನದಿ ನೀರಿನ ಪ್ರಾಧಿಕಾರ ಕೊಡ್ತಾ ಇರುವಂತ ಆದೇಶಗಳನ್ನ ವಿರೋಧ ಮಾಡಿ ಕರ್ನಾಟಕ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯನ್ನ ಖಂಡಿಸಿ ನಾವು ಪ್ರತಿ ಹಂತ ಹಂತವಾಗಿ ಹೋರಾಟವನ್ನ, ಧರಣಿ ಸತ್ಯಾಗ್ರಹವನ್ನ ಮಾಡ್ಕೊಂಡು ಬಂದಿದ್ದೇವೆ. ನಿರಂತರವಾಗಿ ಧರಣಿ, ಹಾಗೇನೆ ಉಪವಾಸ, ರಸ್ತೆ ತಡೆ, ರೈಲು ತಡೆ, ಬೇಕಾದಂತ ವಿಭಿನ್ನ ರೀತಿಯಲ್ಲಿ ನಾವು ಹೋರಾಟ ಮಾಡ್ಕೊಂಡು ಬಂದ್ವಿ. ಹಾಗಾಗಿ ಈಗ ಕಳೆದ 15 ವಾರಗಳಿಂದ ವಾರಕ್ಕೊಮ್ಮೆ ಪ್ರತಿ ಸೋಮವಾರ 2 ಗಂಟೆಗಳ ಸಮಯ ನಿರಂತರ ಹೋರಾಟವೂ ಕೂಡ ನಡ್ಕೊಂಡು ಬರ್ತಾ ಇದೆ. ಇವತ್ತಿನ ಪ್ರಸ್ತುತ ಸನ್ನಿವೇಶದಲ್ಲಿ ಕರ್ನಾಟಕ ಸರ್ಕಾರ ಯಾವುದೇ ಕಾರಣಕ್ಕೂ ನಾವೆಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ನಾಲೆನಲ್ಲಿ ನೀರು ಹರಿಸ್ತಕ್ಕಂತ ಅವಕಾಶವನ್ನ ಮಾಡ್ಲೇ ಇಲ್ಲ. ಅವರು ಹೇಳುವ ಕಾರಣ ಕೃಷಿಕರಿಗೆ, ಕೃಷಿ ಬದುಕಿಗೆ, ಜನ ಜಾನುವಾರಿಗೆ ಕುಡಿಲಿಕ್ಕೆ ಯಾವುದೇ ಕಾರಣಕ್ಕೂ ನಮಗೆ ನ್ಯಾಯವನ್ನ ಅವರು ಒದಗಿಸ್ಲೇ ಇಲ್ಲ. ಹಾಗಾಗಿ ಸರ್ಕಾರದ ಈ ಒಂದು ಧೋರಣೆಯನ್ನು ಕೂಡ ನಾವು ಖಂಡಿಸ್ತಾ ಇದ್ದೇವೆ. ಇದ್ರ ಜೊತೆಗೆ ಕಳೆದ ಕಾವೇರಿ ಕೊಳ್ಳ ಭಾಗದಲ್ಲಿ ಕಳೆದ ಬಾರಿಯ ಬೆಳೆ ನಷ್ಟ, ಪ್ರಸ್ತುತ ಹಾಲಿ ಬೆಳೆ ನಷ್ಟ, ಮುಂದೆ ನಾವು ಒಡ್ಡದೇ ಇರುವ ಬೆಳೆ ನಷ್ಟ ಎಲ್ಲವನ್ನೂ ಕೂಡ ಕ್ರೋಢೀಕರಿಸಿ ಕರ್ನಾಟಕ ಸರ್ಕಾರ ಬೆಳೆ ಪರಿಹಾರವನ್ನ ಈ ಕಾವೇರಿ ಕೊಳ್ಳ ಭಾಗದ ರೈತರಿಗೆ ಕೊಡಬೇಕಾಗ್ತದೆ. ಇದನ್ನು ಕೂಡ ನಾವು ಬಾರಿ ಬಾರಿ ಒತ್ತಾಯ ಮಾಡಿ ಹೇಳ್ತಾ ಇದ್ದೀವಿ. ಇದಕ್ಕೆ ಗಂಭೀರವಾಗಿ ಗಮನವನ್ನ ಕೊಟ್ಟಿಲ್ಲ. ಇನ್ನು ತತ್ಕ್ಷಣ ಜಿಲ್ಲಾ ಉಸ್ತುವಾರಿ ಸಚಿವರು ಜವಾಬ್ದಾರಿ ಹೊತ್ತು ಚುನಾವಣೆಯ ಪ್ರಕ್ರಿಯೆ ಮುಗಿದಿದೆ, ಇನ್ನು ಅದು ಇದು ಆ ಕತೆ ಈ ಕತೆ ಎಲ್ಲ ಮುಗಿತಾ ಇದೆ. ನಮಗೆ ಬದುಕಿನ ಪ್ರಶ್ನೆ ನಮ್ಮ ಮುಂದೆ ಇದೆ. ಕೃಷಿಕರಿಲ್ಲದೆ, ಕೃಷಿ ಕ್ಷೇತ್ರ ಇಲ್ಲದೆ, ಆಮೇಲೆ ಈ ಜನ ಜಾನುವಾರು ಬದುಕಿಲ್ಲದೆ ಸಮಾಜ ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು, ನಮ್ಮ ಉಸ್ತುವಾರಿ ಸಚಿವರು ಎಲ್ಲರೂ ಒಗ್ಗೂಡಿ ತತ್ಕ್ಷಣವೇ ಈ ಒಂದು ನಮ್ಮ ಬೇಡಿಕೆಗಳು, ಒತ್ತಾಯಗಳಿಗೆ ಮನ್ನಣೆ ಮಾಡಲೇಬೇಕು. ಇದು ನಮ್ಮ ಆಗ್ರಹ. ಇನ್ನು ಕೆರೆ ಕಟ್ಟೆಗಳಲ್ಲಿ ಹೂಳು ತೆಗೆಯುವ ಕೆಲಸವನ್ನ ಸಾಮಾನ್ಯ ರೈತರುಗಳು ಮಾಡ್ತಾ ಇದ್ದಾರೆ. ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ತೆಗಿತಾ ಇದ್ದಾರೆ, ಅವರವರ ಬದುಕಿಗೆ ಹಾಕೊಳ್ತಾ ಇದ್ದಾರೆ. ಆದ್ರೆ ಹಳ್ಳ ಕೊಳ್ಳದ ರೀತಿನಲ್ಲಿ ಇದು ನಡೀತಾ ಇದೆ. ಅನೇಕ ನಮ್ಮ ಜನಸಾಮಾನ್ಯರು ನಮ್ಮ ಗಮನಕ್ಕೂ ತಂದಿದ್ದಾರೆ, ನಾವು ನೋಡ್ತಾ ಇದ್ದೀವಿ.
ಪಂಚಾಯಿತಿ ಮಟ್ಟದಲ್ಲಿ PDOಗಳಿದ್ದಾರೆ, ಅಧ್ಯಕ್ಷರು, ಕಾರ್ಯದರ್ಶಿಗಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಕೆರೆನಲ್ಲಿ ಸಮತಟ್ಟಾಗಿ ಕೆರೆಯಲ್ಲಿರುವ ಹೂಳನ್ನ ರೈತ ಬಾಂಧವರು ತೆಗಿಬೇಕಾಗಿದೆ. ತೆಗೆದಿದ್ದೇ ಸ್ಥಳದಲ್ಲಿ ತೆಗಿತಾ ಹೋದ್ರೆ ಹಳ್ಳ ಆಗುತ್ತೆ. ಆ ಹಳ್ಳವನ್ನ ಮುಚ್ಚೋರು ಯಾರು? ಮತ್ತೆ ಅಲ್ಲಿ ಏನಾದ್ರೂ ಅಪಾಯಗಳಾದ್ರೆ ಕಂದಕಗಳಾಗಿ ಅದು ತಪ್ಪಲ್ವಾ? ಹಾಗಾಗಿ ಸಮತಟ್ಟಾಗಿ ತೆಗೆಯುವಂತ ಒಂದು ಕ್ರಮಕ್ಕೆ ಒಂದು ಎಲ್ಲರಿಗೂ ಒಂದು ಸುತ್ತೋಲೆ ಹೊರಡಿಸ್ಬೇಕಾಗತ್ತೆ ಜಿಲ್ಲಾಡಳಿತ. ಇದನ್ನು ಕೂಡ ನಾವು ಗಮನಕ್ಕೆ ತರ್ತಾ ಇದ್ದೀವಿ. ಒಟ್ಟಾರೆ ನಮ್ಮ ಇವತ್ತಿನ ಪ್ರಕೃತಿಯ ವಿಕೋಪ ಏನು ತೀವ್ರವಾಗಿತ್ತು, ಒಂದಿಷ್ಟು ಹನಿಗಳನ್ನ ನಾವು ನೋಡಿದ್ರೂ ಕೂಡ ಮಳೆ ಹನಿಯನ್ನ ಸಂಪೂರ್ಣವಾಗಿ ಸಮರ್ಪಕವಾಗಿ ಮಳೆ ಆಗಿಲ್ಲ. ಹಾಗಾಗಿ ಬರಗಾಲದ ತೀವ್ರತೆಯನ್ನ, ಬಿಸಿಲಿನ ತಾಪವನ್ನ ನಾವೆಲ್ಲ ಎದುರಿಸ್ತಾ ಇದ್ದೀವಿ. ಈ ಎಲ್ಲ ಸಮಸ್ಯೆಗಳ ನಡುವೆ ನಾವು ಸರ್ಕಾರವನ್ನ ಆಗ್ರಹ ಪಡಿಸುವಂತ ವಿಷಯ, ತತ್ಕ್ಷಣ ನಾಲೆಯಲ್ಲಿ ನೀರ್ ಬಿಡಿ, ಮತ್ತೆ ಬೆಳೆ ಪರಿಹಾರವನ್ನ ಈ ಒಂದು ನಷ್ಟದ, ನೀವು ತಮಿಳ್ನಾಡಿಗೆ ಬಿಟ್ಟಂತ ನೀರಿನ ಮೂಲಕ ಆದಂತ ನಷ್ಟವನ್ನ KRS ಅಣೆಕಟ್ಟೆಯಲ್ಲಿ ತಡೆದು ಹಿಡಿದು ಸಂರಕ್ಷಣೆ ಮಾಡಿ ನೀರನ್ನ ನಮಗೆ ಹಕ್ಕುದಾರರಿಗೆ ಬಳಕೆ ಮಾಡ್ಕೊಳ್ಳೋಕೆ ಅವಕಾಶ ಮಾಡದೇ ಇರುವ ಕಾರಣ ಈ ಎಲ್ಲ ಹೊಣೆಗಾರಿಕೆಯನ್ನ ನೀವು ಹೊರಬೇಕಾಗ್ತದೆ. ಈ ಮುಂದಿನ ದಿನದಲ್ಲಿ ತಾವು ತತ್ಕ್ಷಣನೇ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಮಾತುಕತೆಯನ್ನ, ಚರ್ಚೆಯನ್ನ ಮಾಡ್ಲೇಬೇಕಾಗಿದೆ. ಯಾಕೆಂದ್ರೆ ಸದನದಲ್ಲಿ ಮಾತಾಡಿಲ್ಲ, ನೀವು ಮಾತಾಡಕ್ ಅವಕಾಶ ತಕ್ಕೊಂಡಿಲ್ಲ, ದನಿ ತೆಗೆದ ಶಾಸಕರುಗಳ ದನಿಗೂ ಅವಕಾಶ ಇಲ್ಲ, ರೈತ ಬಾಂಧವರು ನಾವು ಬೀದಿಲ್ ಕೂತ್ ಬಡ್ಕೊಂಡ್ರೂ ಅದಕ್ಕೆ ಮಾನ್ಯತೆ ಇಲ್ಲ. ಮತ್ತೆ ಇಂಥ ವಿಷಯವೇ ನಿಮಗೆ ಗಂಭೀರ ಆಗದೆ ಹೋದ್ರೆ ಇನ್ಯಾವ ವಿಷಯ ಸರ್ಕಾರದ ಮುಂದೆ ಗಂಭೀರ ಆಗತ್ತೆ? ಇದು ನಾವು ನಿಮಗೆ ಕೇಳ್ತಾ ಇರುವಂತ ಪ್ರಶ್ನೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.